Hello friends, welcome to Bharati's Hobby. ಸ್ನೇಹಿತರೆ, ನಾನಿವತ್ತು ಬಾಳೆಕಾಯಿ ಕಟ್ಲೆಟನ್ನು ಮಾಡಿದ್ದೆ. ತುಂಬಾ ರುಚಿಯಾಗಿತ್ತು. ಹಾಗೆ ಮಾಡೋದು ಕೂಡ ತುಂಬ ಸುಲಭ. ನೀವು ಕೂಡ ಒಮ್ಮೆ ಮಾಡಿ ನೋಡಿ, ತುಂಬ ತುಂಬ ಟೇಸ್ಟಿಯಾಗಿರುತ್ತೆ. ಮಕ್ಕಳಿಗಂತೂ ತುಂಬಾ ಇಷ್ಟವಾಗುತ್ತೆ. ನೋಡಿ ಫ್ರೆಂಡ್ಸ್, ಬಾಯಲ್ಲಿ ನೀರು ಬರುವಂತಿದೆ ಅಲ್ವೇ? ಸ್ಪೈಸಿಯಾಗಿದೆ, ಹಾಗೆ ಆರೋಗ್ಯಕರವೂ ಕೂಡ ಹೌದು. ಮತ್ತು ಇದನ್ನು ನೀವು ಸಂಜೆ ಸ್ನ್ಯಾಕ್ಸ್ಗೂ ಮಾಡ್ಬೋದು, ಹಾಗೆ ಊಟದ ಜೊತೆಯೂ ಕೂಡ ಕೊಡ್ಬೋದು. ಸ್ನೇಹಿತರೆ, ಇದನ್ನು ಮಾಡಲಿಕ್ಕೆ ನಾನು ಎರಡೇ ಎರಡು ಬಾಳೆಕಾಯಿಯನ್ನು ಉಪಯೋಗಿಸ್ಕೊಂಡಿದ್ದೇನೆ. ನೀವು ಬೇಕಾದರೆ ಜಾಸ್ತಿ ಕೂಡ ಇದನ್ನು ಇಟ್ಕೊಳ್ಬೋದು. ನೋಡಿ, ಅದನ್ನು ಈಗ ಕುಕ್ಕರ್ನಲ್ಲಿಟ್ಟು ಬಾಯ್ಲ್ ಮಾಡ್ತಾ ಇದ್ದೇನೆ. ಇದು ಚೆನ್ನಾಗಿ ಸಾಫ್ಟ್ ಆಗಬೇಕು, ಆದ್ದರಿಂದ 3 ವಿಷಲ್ ತನಕ ಬಾಯ್ಲ್ ಆಗಲಿಕ್ಕೆ ಬಿಡಿ. ಆನಂತರ ನೋಡಿ, ಕುಕ್ಕರ್ ಓಪನ್ ಮಾಡ್ತಾ ಇದ್ದೇನೆ. ನೋಡಿ ಫ್ರೆಂಡ್ಸ್, ಈಗ ಬಾಯ್ಲ್ ಆದ ಬಾಳೆಕಾಯಿ ತುಂಬ ಸಾಫ್ಟಾಗಿದೆ. ಈಗ ಅದರ ಸಿಪ್ಪೆಯನ್ನು ತೆಗೆದಿಟ್ಕೊಂಡಿದ್ದೇನೆ ನೋಡಿ, ಮತ್ತು ಇಂಗ್ರೀಡಿಯೆಂಟ್ಸನ್ನು ಕೂಡ ಜೋಡಿಸ್ಕೊಂಡಿಟ್ಕೊಂಡಿದ್ದೇನೆ. ನೋಡಿ ಫ್ರೆಂಡ್ಸ್, ಲೆಫ್ಟಿಂದ ಹೇಳ್ತಾ ಇದ್ದೇನೆ. 1/4 ಸ್ಪೂನು ಅರಿಶಿನ ಪೌಡ್ರು, ಸುಮಾರು 2 ಸ್ಪೂನ್ನಷ್ಟು ಬೆಳ್ಳುಳ್ಳಿ ಶುಂಠಿ ಪೇಸ್ಟು, ಹಾಗೆ 4-5 ಹಸಿಮೆಣಸಿನ್ಕಾಯಿ ಪೀಸ್ಗಳು, ಕೊತ್ತಂಬರಿ ಸೊಪ್ಪು. ನೋಡಿ, ಇದನ್ನು ಫ್ರೈ ಮಾಡಲಿಕ್ಕೆ ಬೇಕಾದ ಬಾಂಬೆ ರವೆ, ಒಂದು ಈರುಳ್ಳಿ ಕಟ್ ಮಾಡಿದ್ದು, ಹಾಗೆ ಅರ್ಧ ಸ್ಪೂನು ಉಪ್ಪು ಮತ್ತು ಎಣ್ಣೆ ಬೇಕಾಗುತ್ತೆ. ನೋಡಿ ಫ್ರೆಂಡ್ಸ್, ಈಗ ಬಾಳೆಕಾಯಿಯನ್ನು ಸ್ಮ್ಯಾಶ್ ಮಾಡಬೇಕು. ಒಂದು ಬೌಲ್ಗೆ ಇದನ್ನು ವರ್ಗಾಯಿಸಿ ಹಾಗೆ ಇದನ್ನು ಸ್ಮ್ಯಾಶ್ ಮಾಡ್ತಾ ಇದ್ದೇನೆ. ನೋಡಿ, ಈಗ ಈ ಥರ ಸಾಫ್ಟಾದ ಮುದ್ದೆ ಆಯಿತು. ಅದಕ್ಕೀಗ ಕಟ್ ಮಾಡಿದ ಈರುಳ್ಳಿ ಪೀಸ್ಗಳನ್ನು ಸೇರಿಸಿದ್ದೇನೆ. ನೋಡಿ, ಇದು ಕೂಡ ಮಿಕ್ಸ್ ಮಾಡಿ. ಆನಂತರ ನೋಡಿ, 1/4 ಸ್ಪೂನು ಅರಿಶಿನ ಪೌಡ್ರನ್ನು ತೆಗೆದುಕೊಂಡಿದ್ದೆ, ಅದನ್ನು ಸೇರಿಸಿದ್ದೇನೆ. ಹಾಗೆ ನೋಡಿ, ಕಟ್ ಮಾಡಿದ ಹಸಿಮೆಣಸು, ಈಗ ಬೆಳ್ಳುಳ್ಳಿ ಶುಂಠಿ ಪೇಸ್ಟನ್ನು ಸೇರಿಸಿದ್ದೇನೆ. ಮತ್ತು ನೋಡಿ, ಸುಮಾರು ಅರ್ಧ ಸ್ಪೂನ್ನಷ್ಟು ಉಪ್ಪನ್ನೀಗ ಸೇರಿಸಿದ್ದೇನೆ. ಎಲ್ಲವನ್ನು ಈಗ ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ನೋಡಿ, ಕೊತ್ತಂಬರಿ ಸೊಪ್ಪನ್ನು ಹಾಕಬೇಕು. ತುಂಬ ಡ್ರೈ ಅನಿಸಿದರೆ ನೋಡಿ, ಸುಮಾರು 1-2 ಸ್ಪೂನ್ನಷ್ಟು ನೀರನ್ನು ಇದಕ್ಕೆ ಸೇರಿಸ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಕಟ್ಲೆಟ್ನ ಮಿಶ್ರಣ ಈಗ ರೆಡಿಯಾಗಿದೆ. ಈಗ ಸ್ಟವ್ ಆನ್ ಮಾಡಿ ದೋಸೆ ತವವನ್ನು ಅದರಲ್ಲಿ ಇಟ್ಟಿದ್ದೇನೆ. ನೋಡಿ, ಈ ತವಾಗೆ ನಾನು ಆಯಿಲನ್ನು ಮೊದಲೇ ಅಪ್ಲೈ ಮಾಡಿದ್ದೇನೆ. ಈಗ ಮಿಶ್ರಣದ ಒಂದು ಸ್ವಲ್ಪ ಪಾರ್ಟನ್ನು ತೆಗೆದುಕೊಂಡು ನೋಡಿ, ಈ ರೀತಿಯಾಗಿ ಕಟ್ಲೆಟ್ನ ಆಕಾರವನ್ನು ಕೊಡಬೇಕು. ನೀವು ಇದನ್ನು ಸ್ಕ್ವೇರ್ ಆಕೃತಿ, ಓವೆಲ್ ಅಥವಾ ರೌಂಡು ಯಾವ ಥರನೂ ಬೇಕಾದರೂ ಮಾಡ್ಬೋದು. ಇದಕ್ಕೆ ಸ್ವಲ್ಪ ಬಾಂಬೆ ರವೆಯನ್ನು ಅಪ್ಲೈ ಮಾಡಿ ನೋಡಿ, ತವಾದಲ್ಲಿ ಇಡ್ತಾ ಇದ್ದೇನೆ.
ಸ್ನೇಹಿತರೆ, ನೀವು ಇದಕ್ಕೆ ಚಂದದ ಆಕಾರ ಕೊಟ್ಟು ಹಾಗೆ ಬಾಂಬೆ ರವಾದಲ್ಲಿ ಸ್ವಲ್ಪ ಉರುಳಾಡಿಸಿ ತವಾದಲ್ಲಿ ಇಡ್ತಾ ಹೋಗಿ. ಆನಂತರ ನೋಡಿ, ಫಿಶ್ ಫ್ರೈ ಮಾಡಿದ ಹಾಗೆ ಮೇಲೆಲ್ಲ ಇದಕ್ಕೆ ಆಯಿಲನ್ನು ಹಾಕಬೇಕು. ಸ್ನೇಹಿತರೆ, ಇದನ್ನು ಮುಚ್ಚಿ ಬೇಯಿಸೋದು ಬೇಕಾಗೋದಿಲ್ಲ. ನೋಡಿ, ಸ್ವಲ್ಪ ಹೊತ್ತಿನಲ್ಲಿ ಇದನ್ನು ಉಲ್ಟ ಹಾಕಿ.
ಸ್ನೇಹಿತರೆ, ನೀವು ಇದರ ಜೊತೆಗೆ ಟೊಮೆಟೊ ಚಟ್ನಿ ಮಾಡ್ಬೋದು ಅಥವಾ ಕಾಯಿ ಚಟ್ನಿ ಮಾಡ್ಬೋದು. ತುಂಬ ತುಂಬ ಟೇಸ್ಟಿಯಾಗಿರುತ್ತೆ. ಸ್ನೇಹಿತರೆ, ನೀವೇ ನೋಡಿದರೆ ಇದಕ್ಕೆ ಹಾಕುವ ಇಂಗ್ರೀಡಿಯೆಂಟ್ಸ್ ತುಂಬ ಸಿಂಪಲಾಗಿದೆ, ಆದರೆ ಟೇಸ್ಟ್ ಮಾತ್ರ ತುಂಬ ಸೂಪರಾಗಿರುತ್ತೆ. ಈ ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್ ಮತ್ತು ರಿಲೇಟಿವ್ಸ್ಗೂ ಕೂಡ ಶೇರ್ ಮಾಡಿ.